ಅಭಿವೃದ್ಧಿ ಮಾಡಲಿ ಯಾರು ಬೇಡ ಅನ್ನೋದಿಲ್ಲ, ಆದರೆ ಅಭಿವೃದ್ಧಿ ಹೆಸರಿನಲ್ಲಿ ಬೆಳೆದು ನಿಂತ ಮರಗಳನ್ನು ಕಡಿದು ಹಾಕಿರುವುದು ಯಾವ ಸೀಮೆ ಅಭಿವೃದ್ಧಿ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಕೆಟಿ ಕುಮಾರಸ್ವಾಮಿ ಆಕ್ರೋಶ ವ್ಯಕ್ತಪಡಿಸಿದರು. ಚಳ್ಳಕೆರೆ ನಗರದ ಎಚ್ಪಿಪಿಸಿ ಪ್ರಥಮ ದರ್ಜೆ ಕಾಲೇಜಿಗೆ ಬಿಜೆಪಿ ಕಾರ್ಯಕರ್ತರೊಂದಿಗೆ ಭೇಟಿ ನೀಡಿ ಕಾಲೇಜು ಆವರಣದಲ್ಲಿ ಮರಗಳನ್ನು ಕಡಿದು ಹಾಕಿರುವ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಅವರು ಮಾತನಾಡಿದರು.
ಈ ಒಂದು ಸ್ಥಳಕ್ಕೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಹಾಗೆ ನಮ್ಮ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಾಮದಾಸ್ ಅಣ್ಣವರು, ನಮ್ಮ ಮಂಡಲದ ನಿಕಟಪೂರ್ವ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀನಿವಾಸ, ನಗರದ ಹಿರಿಯ ಮುಖಂಡರಾಗಿರ್ತ ದುರ್ಗವಾರದ ಹಿರಿಯ ಮುಖಂಡರಾಗಿರ್ತಕ್ಕಂಥ ಬಂಡೆ ರುದ್ರಣ್ಣವರು, ನಮ್ಮ ಮಂಡಲದ ಉಪಾಧ್ಯಕ್ಷರು ರುದ್ರಮುನಿಯವರು, ನಮ್ಮ ಮಂಡಿ ಖಜಾಂಚಿ ಸೀನಪ್ಪನವರು, ನಮ್ಮ ನವೀನ್ ಅಣ್ಣವರು, ನಮ್ಮ ಮೋಹನ್ ಅಣ್ಣವರು ಮತ್ತೆಲ್ಲ ಮುಖಂಡರುಗಳು. ಏನು ಇಲ್ಲಿ ನಾವು ಸ್ಥಳ ನಾಡು, ಇಲ್ಲಿ ಅತ್ಯಂತ ಮಳೆ ಕಮ್ಮಿ ಮಳೆ ಬೀಳ್ತಕ್ಕಂಥ ಪ್ರದೇಶ ಅಂದರೆ ಅದು ಚಳ್ಳಕೆರೆ ಇಡೀ ಕರ್ನಾಟಕದಲ್ಲಿ. ಅಂತ ಒಂದು ಕರ್ನಾಟಕ ರಾಜ್ಯದ ಒಂದು ಚಳ್ಳಕೆರೆ ಒಂದು ಕಾಲೇಜಿನಲ್ಲಿ ಇವತ್ತು ಕಳೆದ 30, 20, 30 ವರ್ಷಗಳ ಕೆಳಗಡೆ ಇಲ್ಲಿ ಮಳೆ ಬೀಳ್ತಕ್ಕಂಥದ್ದೇ ಭಾಳ ಕಷ್ಟ ಇತ್ತು. ಅಂಥ ಒಂದು ಸಂದರ್ಭದಲ್ಲಿ ಶಾಲೆಯ ವಿದ್ಯಾರ್ಥಿಗಳು ಅವತ್ತು ಮರಗಳನ್ನ ನೆಟ್ಟು, ಈ ಭಾಗದಲ್ಲಿ ನೆಟ್ಟು, ಇವತ್ತು ಮರಗಳನ್ನ ಪೋಷಣೆ, ಪಾಲನೆ ಪೋಷಣೆ ಮಾಡಲಿಕ್ಕೆ ಸಹಕಾರ ತಗೊಂಡು ಟ್ಯಾಂಕರಲ್ಲಿ ನೀರೋಡಿಸಿ ಇವತ್ತು ಮರಗಳನ್ನ ಭಾಳ ಶ್ರಮವಹಿಸಿ ಶ್ರದ್ಧೆಯಿಂದ ಈ ಒಂದು ಕಾಲೇಜ್ ಕ್ಯಾಂಪಸ್ಸಲ್ಲಿ ಬೆಳೆಸಿರ್ತಕ್ಕಂಥದ್ದು. ಯಾಕೆಂದರೆ ಇಲ್ಲಿ ಗೊತ್ತು, ಚಳ್ಳಕೆರೆಯಲ್ಲಿ ಮಳೆ ಬೀಳ್ತಕ್ಕಂಥದ್ದು ಭಾಳ ಅಪರೂಪ, ಭಾಳಷ್ಟು ಕಮ್ಮಿ ಬೀಳ್ತಕ್ಕಂಥ ಪ್ರದೇಶ ಕರ್ನಾಟಕದಲ್ಲಿ. ಅಂತ ಒಂದು ವಿಚಾರ ಇದ್ದಾಗ ಇವತ್ತು 30, 20, 30 ವರ್ಷದಿಂದ ಬೆಳೆದಿರ್ತಕ್ಕಂಥ ಮರಗಳನ್ನ ಏಕಾಏಕಿ ಇವತ್ತು ಅರಣ್ಯ ಇಲಾಖೆ ಇರ್ಬೋದು, ಇಲ್ಲ ತಾಲೂಕಿನ ಆಡಳಿತ ಇರ್ಬೋದು, ಶಾಸಕರ ಒಂದು ಆದೇಶದ ಮೇರೆಗೆ ಇವತ್ತು ಕಡ್ದಿರ್ತಕ್ಕಂಥ ಇವತ್ತು ಮರಗಳನ್ನ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕಾಲೇಜು ಕ್ಯಾಂಪಸ್ಸಲ್ಲಿ, ಕಾಲೇಜಿನ ಒಂದು ಇದರಲ್ಲಿ ಕಡ್ದಿರ್ತೀರಲ್ಲ, ಇದರ ಉದ್ದೇಶ ಏನು ಅಂತ ಕೇಳಿದಾಗ ನಾವಿಲ್ಲಿ ರಸ್ತೆನ ಅಗಲೀಕರಣ ಆಗ್ಬೇಕು, ರಸ್ತೆ ಆಗಲಿ ಮತ್ತೆ ಅದನ್ನ ಅಭಿವೃದ್ಧಿ ಪಡಿಸ್ಬೇಕು ಅಂತ ಹೇಳ್ತಾರೆ. ಆಯ್ತು, ನೀವು ಅಭಿವೃದ್ಧಿ ಮಾಡ್ರಿ, ಇಲ್ಲಿ ಡಬಲ್ ರಸ್ತೆ ಮಾಡ್ತಕ್ಕಂಥ ಅವಶ್ಯಕತೆ ಏನಿದೆ ಕಾಲೇಜ್ ಒಳಗಡೆ? ಇಲ್ಲಿ ಯಾವ ವೆಹಿಕಲ್ಗಳು ಬರ್ತಾರೆ? ಯಾರೇ ಬಂದರು, ಪೋಷಕರು ಬಂದ್ರು ಮಕ್ಕಳನ್ನ ರೋಡಲ್ಲಿ ಕಿಲೋಮೀಟರ್ ಗಟ್ಟಲೆ ಇಲ್ಲ. ಕಾಲೇಜ್ ಒಳಗಡೆ ಇರ್ತಕ್ಕಂಥದ್ದು 100 ಮೀಟ್ರ್ ಇರ್ಬೋದು, 150 ಮೀಟ್ರ್ ಬರ್ಬೋದು. ಹಾಗಾಗಿ ಇಲ್ಲಿ ಡಬಲ್ ಡಬಲ್ ರೋಡ್ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಇವತ್ತು ಮರಗಳನ್ನ ಕಡ್ದಿರ್ತಕ್ಕಂಥ.